ಇನ್ನೇನು ನವರಾತ್ರಿ ಬಂದೇ ಬಿಡ್ತು. ದೀಪದ ಕಂಬ ತಗೊಳ್ಳೋಣ ಅಂತ ಒಂದು ಬ್ರಾಸ್ ಶೋರೂಮ್ಗೆ ಹೋಗಿದ್ದೆ. Oh my God, I was shocked to see ಇಷ್ಟೊಂದು ವೆರೈಟಿ ಬ್ರಾಸ್ ಐಟಮ್ಸ್ನ ನಾನು ಒಂದೇ ಶಾಪಲ್ಲಿ ಇದೇ ಫಸ್ಟ್ ಟೈಮ್ ನೋಡಿದ್ದು. ಎಲ್ಲ ದೇವ್ರ ವಿಗ್ರಹಗಳು, ಗಂಟೆಗಳು, ಹಿತ್ತಾಳೆ ಪಾತ್ರೆಗಳು, ಕಾಮಾಕ್ಷಿ ದೀಪ, ದೀಪದ ಕಂಬಗಳು, ದೇವ್ರ ಪೀಠ ಎಲ್ಲಾನು ಇದೆ. You name it, they have it. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಅದರಲ್ಲೂ ಈ ಕೃಷ್ಣನ ವಿಗ್ರಹ ಅಂತೂ ಅಷ್ಟು ಅದ್ಭುತವಾಗಿದೆ. ಈ ಕೃಷ್ಣನ ವಿಗ್ರಹನೇ ಒಂದು 100 ವೆರೈಟಿ ತೋರಿಸಿದ್ರು. ಆಮೇಲೆ ಗಿಫ್ಟ್ ಐಟಮ್ಸ್ ಅಂತ ಈ ಥರ ಫ್ಲವರ್ ಶೇಪ್ಡ್ ಬೌಲ್ಸ್ ಇದೆ. ಇದಂತೂ ಬಹಳನೇ ಕ್ಲಾಸಿ ಆ್ಯಂಡ್ ಟ್ರೆಂಡಿಂಗ್ ಆಗಿದೆ. ಅಂಗಡಿ ಓನರ್ ಗೋಪಿ ಅವ್ರು ಏನು ಹೇಳ್ತಾರೆ ಕೇಳಿ.
ಬ್ರಾಸ್ ಐಟಮ್ಸ್ 35 ರುಪೀಸಿಂದ ಹಿಡಿದು 3 ಲ್ಯಾಕ್ ರುಪೀಸ್ ಐಟಮ್ವರೆಗೂ ಸಿಗುತ್ತೆ at a very, very reasonable price. And ನವರಾತ್ರಿಗೆ ಭಾಳ ಒಳ್ಳೆ ಆಫರ್ಸ್ ನಡೀತಿದೆ. All are welcome.
Wow, ಇಷ್ಟೊಂದು ವೆರೈಟಿ, ಅದು ಹೋಲ್ಸೇಲ್ ಪ್ರೈಸಲ್ಲಿ ಬೇರೆ ಕೊಡ್ತಾ ಇದ್ದಾರೆ. ಆನ್ that Navratri offer ಬೇರೆ ಇದೆ. ಇನ್ನೇನು ಬೇಕು? ಅಷ್ಟೇ ಅಲ್ಲ, ಅವರು ಕಸ್ಟಮೈಸ್ಡ್ ಬ್ರಾಸ್ ಹೋಮ್ ಇಂಟೀರಿಯರ್ಸ್ ಆದ ಮೇನ್ ಡೋರು, ಪೂಜಾ ಹಾಲ್, ಸ್ಟೇರ್ ಕೇಸ್ ಇನ್ನೂ ಬಹಳಷ್ಟು ಕೂಡ ಮಾಡ್ತಾರೆ. ನೀವು ಬೆಂಗಳೂರಲ್ಲಿದ್ರು, ಇಲ್ಲ ಇಂಡಿಯಾದಲ್ಲಿ ಬೇರೆ ಪಾರ್ಟಲ್ಲಿದ್ರು, ಇಲ್ಲ ಫಾರಿನಲ್ಲಿದ್ರು ಕೂಡ ಅವ್ರು ನಿಮಗೆ ಕೊರಿಯರ್ ಮಾಡ್ತಾರೆ. ಈ ಅಂಗಡಿ ಹೆಸರು ಟ್ರೆಡಿಷನಲ್ ಟ್ರೆಜರ್ಸ್ ಅಂತ. ಇದಿರೋದು ಸಹಕಾರ್ ನಗರ್, ಬೆಂಗಳೂರಿನಲ್ಲಿ. ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಗಿಫ್ಟ್ ತಗೋಬೇಕಂದ್ರೆ this is the best place, as they have all price ranges and wide variety. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಎಲ್ಲರ ಹತ್ರ ಶೇರ್ ಮಾಡಿ. ಎಲ್ಲರೂ ಹಬ್ಬನ ಜೋರಾಗಿ ಮಾಡಲಿ.